ನಮಸ್ಕಾರ. ಇವತ್ತು ನಾನು ನಾವು ನಾನು ನಮ್ಮ ಅತ್ತೆ ಇಬ್ಬರೂ ಸೇರಿಕೊಂಡು ಇದಕ್ಕೆ ಯಾವುದದು ತುಳಸಿ ಹಬ್ಬಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಮೊದಲು ನಾವೇನು ಮಾಡ್ತಿದ್ದೀವಿ ಅನ್ ಮಾಡಿದ್ವಿ ಅಂದರೆ ತುಳಸಿಗೆಲ್ಲ ಸುಣ್ಣ ಎಲ್ಲ ಹಚ್ಚಿದ್ವಿ. ಅದಾದಮೇಲೆ ಇವಾಗ ಕೆಮ್ಮಣ್ಣಿಂದ ಅಲಂಕಾರ ನಾವು ಹೇಗೆ ಮಾಡಿದ್ವಿ ನಾನು ನಮ್ಮ ಅತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಮಾಡೋಣವಾ? ನೋಡಿ, ತುಳಸಿ ಹಬ್ಬಕ್ಕೆ ಮುಂಚೆ ತಯಾರಿಗಳು ಮಾಡ್ಕೋಬೇಕು. ಇವಾಗ ನಾನು ಈ ತುಳಸಿಗೆ ನಾನು ಈ ಸುಣ್ಣ ಎಲ್ಲ ಹಚ್ಚಿದ್ದೀನಿ. ಇದಕ್ಕೆ ನಾನು ಕೆಮ್ಮಣ್ಣಿಂದ ಅಲಂಕಾರ ಮಾಡ್ಕೊಳ್ತೀನಿ. ಅದು ಹೇಗೆ ಮಾಡ್ತೀನಿ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಒಂದೊಂದೇ ಹೀಗೆ ಒಂದು ಮಾಡ್ಕೊಂಡು ಬರೋದು. ನೋಡಿ, ಹಿಂಗೆ ನೋಡೋಕೆ ನಾವೇ ಮಾಡಿದ್ರೆ ಅದೊಂಥರ ಸಂತೋಷ ಇರುತ್ತೆ. ತುಳಸಿ ಹಬ್ಬಕ್ಕೆ ಒಂದು ವಾರದಿಂದ ನಾವು ರೆಡಿ ಮಾಡ್ಕೋಬಹುದು ಎಲ್ಲ ನೀಟಾಗೆಲ್ಲ. ಇದು ನಾನು ಕೆಮ್ಮಣ್ಣಿಂದ ಹಾಕ್ತಾಯಿದ್ದೀನಿ, ನಾನು ಕೆಮ್ಮಣ್ಣಿಂದ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಹಿಂಗೆ ಮಾಡಿ ಇಲ್ಲೊಂದು ಚುಕ್ಕೆ ಇಡೋದು, ಚೆನ್ನಾಗಿರುತ್ತೆ. ನಮಗೆ ನಮಗೆ ಹೇಗೆ ಬೇಕೋ ಹಂಗೆ ಮಾಡೋದು. ಈ ಥರನೇ ಎಲ್ಲ ಮಾಡಿಕೊಂಡು ಹೋಗ್ತೀನಿ. ನೋಡಿ, ಇದೆಲ್ಲ ಎಲ್ಲದಕ್ಕೂ ಮಾಡ್ಕೊಂಡು ಬಂದೆ. ಇವಾಗ ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸೈಡಲ್ಲಿ ಅದು ಕೆಮ್ಮಣ್ಣನ್ನು ಹಿಂಗೆ ಹಚ್ಚಿದ್ರೆ ನಿಮಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಾಲ್ಕು ಮೂಲೆಯಲ್ಲೂ ಈ ಥರ ಇದೆ, ಹಚ್ಚಿ ಹಚ್ತಿದ್ದೀನಿ. ಇಲ್ಲಿ ದೀಪ ಇದೆ, ಈ ದೀಪಕ್ಕೆ ಈ ಥರ ಹಚ್ಚಿದ್ದೀನಿ. ಮತ್ತು ಇಲ್ಲಿ ಈ ಥರ ಇದು ಗೆರೆ ಗೆರೆ ಹಾಕಿದ್ರೆ ನಿಮಗೆ ದೀಪ ಉರಿಯೋ ಥರ ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ಮಾಡ್ತೀನಿ. ಇದು ಪೂರ್ತಿ ಆರಬೇಕು ಇವಾಗ. ಇದು ನಾಲ್ಕು ಕಡೆ ಈ ಥರ ದೀಪ ಈ ಈ ಥರ ಒಂದು ಮೂಲೆಯಲ್ಲಿ ಒಂದು ಡಿಸೈನ್ ಇದು ಮಾಡಿರ್ತಾರೆ. ಡಿಸೈನ್ ಹಾಕೋಣ ಈ ಥರ ಅಂದ್ಕೊಂಡೆ, ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಈ ಥರ ಮೊದಲು ನಮ್ಮ ಅತ್ತೆ ಈ ಥರ ಇದೇ ಥರ ಹಾಕಿದ್ರು, ಹಾಗೆ ಹಾಕ್ಬಿಡೋಣ ಅಂತ ಹಾಕ್ತಿದ್ದೀನಿ. ನಾಲ್ಕು ಮೂಲೆಯಲ್ಲೂ ಈ ಥರ ಹಾಕ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ಈ ಥರ ಪೂರ್ತಿ ನಾನು ಅಲಂಕಾರ ಮಾಡಿದೆ.
ಹೀಗೆ ಪೂರ್ತಿ ನೋಡ್ಕೊಂಡು ಬಂದೆ. ಇವತ್ತು ಇವತ್ತಿಷ್ಟ ಆಯಿತು. ಇನ್ನೂ ಮಾಡೋದಿದೆ, ಒಂದೇ ದಿನ ಆಗೋದಿಲ್ಲ. ನೋಡಿ, ಪೂರ್ತಿ ಅಲಂಕಾರ ಮಾಡಿಕೊಂಡು ಅದು ಕೆಮ್ಮಣ್ಣಲ್ಲಿ ಮಾಡಿದ್ರೆ ನಿಮಗೆ ಚೆಂದ. ನೋಡಿ, ತುಳಸಿ ಹಬ್ಬಕ್ಕೆ ಸ್ವಲ್ಪ ಮಟ್ಟಿಗೆ ಆಯಿತು. ನೋಡಿ, ಇವತ್ತು ಇಲ್ಲೆಲ್ಲ ನಾನು ಇದು ಮಾಡ್ತೀನಿ. ಇದು ಹೇಗೆ ಮಾಡಲಿ ಹೇಳಿ? ನಮ್ಮ ಅತ್ತೆ ಇವಾಗ ಹೇಳ್ತಾರೆ, ಅವ್ರ ಅವ್ರ ಐಡಿಯಾ ಒಂದಿರುತ್ತಲ್ಲ, ಏನು ಮಾಡಲಿ ಹೇಳಿ?
ಇವ ಇವಾಗ ಏನು ಮಾಡು ಅಂದರೆ, ಇಲ್ಲಿಂದ ಒಂದು ಈ ಮೂಲೆ ಮೂಲೆಗೆ, ಈ ಮೂಲೆಗೆ, ಆ ಆ ಮೂಲೆಗೆ ಎಲ್ಲ ಸ್ಟ್ರೈಟಾಗಿ ಒಂದು ಗೆರೆ ಹಾಕು.
ಹಾಂ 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 ಗೆರೆ. ಹ್ಞೂ ಹ್ಞೂ
ಆಮೇಲೆ ಅದರಿಂದ ಹಿಂಗೊಂದು ಹಿಂಗೊಂದು ಇಲ್ಲಿ ಹಾಕಿದ್ದೀಯಲ್ಲ, ಆ ಥರ ಹಾಕಿದರೆ ಎರಡೂ ಸೈಡಿಂದ ಅದು ಜಾಯಿನ್ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ ಓಕೆ, ಹಾಕ್ತೀನಿ.
ಆವಾಗ ಒಂದು ಡಿಸೈನ್ ಬರುತ್ತೆ ಅಲ್ಲಿ. ಆ ಥರ ಹಾಂ ಹಂಗೆ ಮಾಡಿಬಿಡು ಅಷ್ಟೆ.
ಹಾಂ ಹಾಂ ಹಾಕ್ತೀನಿ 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 ಹೀಗೆ.
ಹ್ಞೂ
ಹ್ಞೂ ಓಕೆ. ನೋಡಿ, ಈ ಥರ ಹಿಂಗೆ ಮಾಡಲಾ?
ಹಾಂ ಹ್ಞೂ
ಓಕೆ. ಇವಾಗ ಆ ಕಡೆಯಿಂದನೂ
ಮಾಡಿ ಅದಕ್ಕೆ ಜಾಯಿನ್ ಮಾಡು.
ಜಾಯಿನ್. ಓ ಓಕೆ, ಹಿಂಗೆ ಮಾಡ್ಕೊಂಡು ಬರೋದಾ? ನೋಡಿ, ಇಷ್ಟ ಆಯ್ತಿದು.
ಹಾಂ, ಇವಾಗ ಕೆಳಗೆ ಸೆಂಟರ್ಗೆ ಒಂದು ಚುಕ್ಕೆ.
ಇವಾಗ ಇಲ್ಲಿಡ್ಲಾ?
ಹ್ಞೂ
ಓಕೆ, ಸರಿ, ಇಲ್ಲೂ ಇಡ್ಲಾ?
ಹಾಂ
ಹ್ಞೂ ನೋಡಿ, ಎಲ್ಲದನ್ನು ಹೀಗೆ ಮಾಡ್ಕೊಂಡು ಬರಲಾ?
ಹ್ಞೂ ಹ್ಞೂ
ಹ್ಞೂ ಆ ಕಡೆ ಇಲ್ಲ. ನೋಡಿ, ಈ ಕಡೆಗೂ ಹಾಕ್ತಾ ಇದ್ದೀನಿ.
ಹಾಂ ಹಾಂ
ನೀವು ಹೇಗೆ ಮಾಡ್ತಿದ್ರಿ ನಿಮ್ಮ ನೀವು ತುಳಸಿ ಇದು ಎಲ್ಲ ಹಬ್ಬದಲ್ಲಿ?
ಹಾಂ ನಂದು ಹೀಗೆ ಮಾಡ್ತಾಯಿದ್ದೆ ಅವಾಗೆಲ್ಲ.
ಹ್ಞೂ
ಇನ್ನೂ ಈ ಪಕ್ಕಕ್ಕೆಲ್ಲ ಗಿಡ ಇದು ಎಲ್ಲ ಅಲಂಕಾರ ಮಾಡಿ ಚಪ್ಪರದಂಗೆ ಕಾಣೋ ಹಾಗೆ.
ಓ ಹಾಂ ಹಾಂ ಹಾಂ
ಜೊತೆಗೆ ಈ ಬಾಳೆ ಪಟ್ಟೆ, ಬಾಳೆ ಮರ ಮನೆಯಲ್ಲೇ ಇರೋದು.
ಹಾಂ ಹಾಂ ಹಾಂ
ಬಾಳೆ ಪಟ್ಟೆ ಮೇಲೆ ರೋಸು, ತುಂಬ ಎಲ್ಲೋ ರೋಸ್ ಗಿಡ ಎಷ್ಟೊಂದಿತ್ತು ಗೊತ್ತಾ, ತುಂಬ ಹೂ ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೆಣೆದ್ಬಿಟ್ಟು ಇಲ್ಲಿ ಪಕ್ಕಕ್ಕೆಲ್ಲ ಜೋಡಿಸ್ತಾ ಇದ್ದೆ ಮಂಟಪದಂಗೆ.
ಹೌದಾ?
ತುಂಬ ಚೆನ್ನಾಗಿ ಕಾಣೋದು.
ಹ್ಞೂ ನಿಜ.
ಅದೇ ಏನು ಏನು ಬೇಕಾದರೂ ಮಾಡಬಹುದು ಅಲ್ವಾ?
ಮಾಡಬಹುದು ಬಾಳೆ ಪಟ್ಟೆ ಮೇಲೆ ಆ ಯೆಲ್ಲೋ ರೋಸು.
ಒಂಥರ ಮದುವೆ ಸಂಭ್ರಮ, ತುಳಸಿ ಮದುವೆ ಸಂಭ್ರಮ ಚಂದಾನೆ ಮಾಡಬೇಕು.
ಹಾಂ, ಮದುವೆಗೆ. ಹೌದು, ಚೆಂದ.
ನಾವು ನಮ್ಮ ಇದನ್ನು ಬಿಡಬಾರ್ದು, ಎಷ್ಟಾಗುತ್ತೋ ಅಷ್ಟು ಮಾಡಬೇಕು.
ಅದೇ ಅದು ಚೆನ್ನಾಗಿ ಕಾಣುತ್ತೆ. ಇದೊಂದು ಅಕೇಶನ್ನು ಏನು ದೇವ್ರಿಗೆ ಸಮರ್ಪಣೆ
ಹಾಂ, ಎಷ್ಟಾಗುತ್ತೋ ನಮ್ಗೆ ಎಷ್ಟು ಬರುತ್ತೋ ಅಷ್ಟು ಮಾಡೋದು. ಹಾಂ ಅಲ್ವಾ?
ಮಾಡಿ ದೇವ್ರಿಗೆ ಸಮರ್ಪಣೆ ಮಾಡಿ.
ಹ್ಞೂ
ಇನ್ನೇನು ನಾವು ಅದು ಆ ದೇವರು ಕೊಡೋ ಬುದ್ಧಿ ಅಷ್ಟೆ.
ಹ್ಞೂ
ಎಷ್ಟು ತೋರುತ್ತೋ.
ಅದೇ ಅದೇ. ಇವಾಗ ಇದನ್ನೇ ಈ ಥರ ಮಾಡೋದು ನೋಡಿ.
ಹ್ಞೂ.
ಇವಾಗ ಇದಾಯಿತು, ಎಲ್ಲ ಕಡೆನೂ
ಹಾಂ, ಎಲ್ಲ ಸೈಡು ಹೀಗೆ ಮಾಡಿ ಮಾಡಿ.
ಹೀಗೆ ಮಾಡ್ಕೊಂಡು ಬರ್ತೀನಿ. ಇದು ಒಂದಿನಕ್ಕಾಗಲ್ಲ, ಇದು ಎರಡನೇ ದಿನ ನಾನು ಮಾಡ್ತಿರೋದು.
ಆಗಲ್ಲ ಒಂದಿನಕ್ಕೆಲ್ಲ ಅದು. ಹಾಂ.
ಇವಾಗ ಎಲ್ಲ ಕಡೆನೂ ಹೀಗೆ ಮಾಡ್ಕೊಂಡು ಬರ್ತೀನಿ
ಹ್ಞೂ.
ನೋಡಿ. ತುಳಸಿ ಬೃಂದಾವನದ ಅಲಂಕಾರ ಎಲ್ಲ ಆಯಿತು. ತುಳಸಿ ಈ ಥರ ಕಾಣಿಸ್ತಿದೆ. ನಿಮ್ಮನೆಯಲ್ಲೂ ಈ ಥರ ಮಾಡಿಕೊಂಡು ಅಲಂಕಾರ ಎಲ್ಲ ಮಾಡಿ ಹಬ್ಬ ಚೆನ್ನಾಗಿ ಆಚರಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.